ವಚನಗಳು, ಅವು ವಚನಗಳಂದ್ರೆ ಮಂತ್ರಗಳು. ಆ ವಚನಗಳೇ ಇವತ್ತು ನಮ್ಮ ಧರ್ಮ ಗ್ರಂಥಗಳಾಗಿದ್ದಾವೆ. ಆ ವಚನಗಳ ನಿರ್ಮಾಣ ಮಾಡ್ಬೇಕಾದ್ರೆ ಎಲ್ಲಾ ಒಂದು ಜಾತಿಯ ಮೂಲದಿಂದ ಬಂದಿರತಕ್ಕಂತ ಶರಣರು ಆ ವಚನಗಳನ್ನು ಬರೆದಿದ್ದಾರೆ. ಅದಕ್ಕೆ ಇದು ಎಲ್ಲಾ ಜಾತಿಯವರಿಗೂ ಸಂಬಂಧಪಟ್ಟಿರ್ತಕ್ಕಂಥವು. ಮಾದಾರ ಚೆನ್ನಯ್ಯ ಬರೆದ್ರು, ಲೋಹಾರ ಕಕ್ಕಯ್ಯ ಬರೆದ್ರು, ಮಡಿವಾಳ ಮಾಚಿದೇವರು ಬರೆದ್ರು, ಸಂಕವ್ಯ ಬರೆದ್ರು, ಬೀದಿ ಕಸ ಹೊಡಿತಕ್ಕಂಥ ಸತ್ಯಕ್ಕ ಬರೆದ್ರು, ಏನು ಕೂದಲು ಕಟಿಂಗ್ ಮಾಡ್ತಾರಲ್ಲ ಹಡಪದ ಅಂತ ಹೇಳ್ತೀವಿ, ಹಜಾಮ್ ಅಂತೀವಿ, ಅಂತ ಒಂದು ಜಾತಿಯಲ್ಲಿ ಹುಟ್ಟಿರ್ತಕ್ಕಂತಹ ಹಡಪದ ಅಪ್ಪಣ್ಣನವರು ವಚನ ಬರೆದ್ರು, ಅವ್ರ ಜೊತೆ ಲಿಂಗಮ್ಮ ತಾಯಿ ವಚನಗಳು ಬರೆದ್ರು. ಎಂತ ವಚನಗಳು ಬರೆದಾರ್ರಿ. ಆ ಶರಣೆಯರ ವಚನಗಳು ಓದ್ತಾ ಹೋದ್ರೆ ಜಗತ್ತಿನ ಯಾವ ವಿದ್ವಾಂಸರು ಅವ್ರ ಮುಂದೆ ಏನೂ ಇಲ್ಲ. ಅಂತ ಒಂದು ಜ್ಞಾನಪೂರ್ಣವಾಗಿರ್ತಕ್ಕಂತಹ, ಅನುಭವಪೂರ್ಣವಾಗಿರ್ತಕ್ಕಂತಹ ಈ ಸಾಹಿತ್ಯವನ್ನ ಅವರು ನಿರ್ಮಾಣ ಮಾಡಿದ್ರು. ಆ ನಿರ್ಮಾಣ ಮಾಡಿರ್ತಕ್ಕಂಥ ವಚನಗಳು ಅದನ್ನು ಉಳಿಸಬೇಕು ಅಂತ ತಿಳ್ಕೊಂಡು ಅಷ್ಟು ಪ್ರಾಣವನ್ನು ಕೊಟ್ಟು ಈ ವಚನ ಸಾಹಿತ್ಯವನ್ನು ಉಳಿಸ್ಕೊಟ್ಟು ಹೋಗ್ಯಾರ. ಸುಮ್ಮನೆ ಬಂದಿಲ್ಲ ಈ ವಚನಗಳು ನಮ್ಮ ಕೈಗೆ. ಹೇಗೆ ನಮ್ಮ ಸ್ವತಂತ್ರ ಬರಬೇಕಾದ್ರೆ ನಮ್ಮ ಇವರೇ ಹೋದರು ಸಾವಿರ ಸಾವಿರ ಜನ ಪ್ರಾಣ ಕೊಟ್ಟಾಗ ರಕ್ತದ ಕಾವೇರಿಯೇ ಹರಿಸಿದ ಮೇಲೆ ನಮ್ಮ ದೇಶಕ್ಕೆ ಒಂದು ಸ್ವತಂತ್ರ ಬಂತು. ಇವತ್ತು ನಾವು ಮುಕ್ತವಾಗಿ ಸ್ವತಂತ್ರ ಭಾರತದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಇಲ್ಲಾಂದ್ರೆ ದಾಸರಾಗೆ ನಾವು ಬದುಕಬೇಕಾಗಿತ್ತು. ಹಾಗೆ ಈ ವಚನ ಸಾಹಿತ್ಯ ನಮ್ಮ ಕೈಗೆ ಬರಬೇಕು ಅಂದ್ರೆ ಸುಮ್ಮನೆ ಬಂದಿಲ್ಲ. ಇವು ಯಾರ ರಾಜ್ಯದ ರಕ್ಷಣೆ ಆಗಿಲ್ಲ ಇದಕ್ಕೆ. ಇವು ಜನಸಾಮಾನ್ಯರ ರಕ್ಷಣೆ ಮಾಡಿ ಇವುಗಳನ್ನ ಸುಟ್ಟು ಹಾಕ್ಬೇಕು ಅಂತ ತಿಳ್ಕೊಂಡು ಪಟ್ಟಭದ್ರ ಇತಿಹಾಸದೊಳಗೆ ಎಷ್ಟೊಂದು ಪ್ರಯತ್ನ ಪಟ್ಟು ಎಷ್ಟೊಂದು ವಚನಗಳು ಸುಟ್ಟು ಹಾಕೋಗ್ಯಾರ. ಅದರಲ್ಲಿ ಸಿಕ್ಕಿದ್ದು ನಮ್ಗೆ ಕೇವಲ 24-25 ಸಾವಿರ ವಚನಗಳು ಮಾತ್ರ ಸಿಕ್ಕ್ಯಾವ. 280 ಕೋಟಿ ವಚನಗಳು ಬರೆದೇವು ಅಂತ ಹೇಳ್ತಾರೆ. ಅಂದ್ರೆ 2 ಕೋಟಿ ವಚನಗಳು ಬರೆದಿದ್ರಂತ. ಅಷ್ಟು ವಚನ ಸಾಹಿತ್ಯಗಳು ಸುಟ್ಟು ಹೋಗ್ಯಾವ. ಕೇವಲ 20-25 ಸಾವಿರ ವಚನಗಳು ಮಾತ್ರ ಉಳ್ಕೊಂಡು ಹೋಗ್ಯಾವ. ಅಷ್ಟೇ ವಚನಗಳು, ಎಷ್ಟೊಂದು ತಾತ್ವಿಕವಾಗಿರ್ತಕ್ಕಂಥ ವಚನಗಳು ಅಂದ್ರೆ ಒಂದು ವಚನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಾಕು, ಇಡೀ ನಾವು ಬದುಕು ಪಾವನವಾಗ್ತದೆ. ನಾವು ಬಹಳ ಶಾಂತಿಯಿಂದ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಒಂದು ವಚನಗಳನ್ನ ನಾವೆಲ್ಲರೂ ಈ ನೀವು ವ್ರತ ಮಾಡ್ತೀರಿ, ಬಹಳ ಖುಷಿ ಆಗ್ತದೆ. ಪಾಪ ಎಷ್ಟೋ ಕೆಲಸಗಳು ಕಾರ್ಯಗಳು ಅವೆಲ್ಲ ಬಿಟ್ಟು ಜೀವನದಲ್ಲಿ ಏನೋ ಒಂದು ಶಾಂತಿ ಪಡಿಬೇಕು ಅಂತ ತಿಳ್ಕೊಂಡೆ ಈ ವ್ರತ ನೀವು ಮಾಡ್ತೀರಿ, ಏನೋ ಒಂದು ಸಮಾಧಾನ ಪಡಿಬೇಕು ಅಂತ ತಿಳ್ಕೊಂಡೆ ಇದು ವ್ರತ ಮಾಡ್ತಾ ಇದ್ದೀರಿ. ಮತ್ತು ನಿಜವಾಗ್ಲೂ ನೀವು ಶಾಂತಿ ಸಮಾಧಾನ ಅದು ತಾತ್ವಿಕವಾಗಿ ನಿಮ್ಗೆ ಸಿಗಬೇಕು ಅಂದ್ರೆ ಇದು ವ್ರತದ ಜೊತೆನೆ ಇದು ಅಧ್ಯಯನ ಶುರು ಮಾಡಿ. ಅಧ್ಯಯನ ಯಾವಾಗ ನಾವು ಅಧ್ಯಯನ ಮಾಡಕ್ ಶುರು ಮಾಡಿದ್ವಿ ಅಂದ್ರೆ ನಮ್ಮ ಮನಸ್ಸು ವಿಕಾಸ ಆಗೋಗ್ತಾ ಹೋಗ್ತದೆ, ಬುದ್ಧಿ ಬೆಳೀತಾ ಹೋಗ್ತದೆ, ಜ್ಞಾನ ಬೆಳೀತಾ ಹೋಗ್ತದೆ. ಜ್ಞಾನ ಬುದ್ಧಿ ಬೆಳೀತಾ ಹೋದಾಗ ಮನಸ್ಸು ವಿಕಾಸ ಆಗ್ತಾ ಹೋಗ್ತದೆ. ಮನಸ್ಸು ನ್ಯಾರೋ ಆಗಲ್ಲ, ಮನಸ್ಸು ಹೋಗಿ ದೊಡ್ಡದಾಗ್ತಾ ಹೋಗ್ತದೆ. ದೊಡ್ಡದಾಗ್ತಾ ಹೋದಂಗ ಎಲ್ಲರೂ ನಮ್ಮೂರೇ ಅನ್ಸ್ಲಿಕ್ಕೆ ಶುರು ಆಗ್ತದೆ, ಎಂಥವ್ರು ನಮ್ಮೂರೇ ಅನ್ಸ್ಲಿಕ್ಕೆ ಶುರು ಆಗ್ತದೆ. ಎಂಥವ್ರಿಗೂ ಪ್ರೀತಿ ಮಾಡ್ತೀವಿ, ಎಂಥವ್ರ ಜೊತೆನೂ ದ್ವೇಷ ಅಸೂಯೆ ಇರ್ಲಾರ್ದಂಗ ಬಹಳ ಸಾಮರಸ್ಯದಿಂದ ನಾವು ಬದುಕ್ತೀವಿ. ಅದಕ್ಕಂತ ಒಂದು ಬುದ್ಧಿ ಜ್ಞಾನ ಬೆಳವಣಿಗೆ ಆಗ್ಬೇಕಂದ್ರೆ ನಾವು ಅಧ್ಯಯನ ಮಾಡ್ಬೇಕು. ಅಧ್ಯಯನ ಬಹಳ ಜರೂರಿ ಅದ.
ಸ್ವಾಧ್ಯಾಯ ಅಂತ ಹೇಳ್ತಾರೆ. ಭಕ್ತಿ ಮಾರ್ಗ ಒಂದು, ಜ್ಞಾನ ಮಾರ್ಗ ಒಂದು, ಕರ್ಮ ಮಾರ್ಗ, ಮೂರು ಮಾರ್ಗಗಳು ಹೇಳ್ತಾರೆ. ಪರಮಾತ್ಮನನ್ನ ಒಲಿಸ್ಕೊಳ್ಬೇಕು ಅಂದ್ರೆ ಒಂದು ಭಕ್ತಿ ಮಾರ್ಗ, ಇನ್ನೊಂದು ಜ್ಞಾನ ಮಾರ್ಗ, ಇನ್ನೊಂದು ಕರ್ಮ ಮಾರ್ಗ. ಭಕ್ತಿ ಮಾರ್ಗ ಅಂದ್ರೆ ನೀವೆಲ್ಲ ಮಾಡ್ತಾ ಇದ್ರಿ, ಭಕ್ತಿಯಿಂದ ನೀವೆಲ್ಲ ಆಚರಣೆ ಮಾಡ್ತಾ ಇದ್ರಿ, ಇದು ಭಕ್ತಿಯ ಮಾರ್ಗ. ಇದ್ರ ಜೊತೆನೆ ನಾವು ಇನ್ನೊಂದು ಮಾರ್ಗ ಯಾವ್ದು ಬರ್ಬೇಕು ಅಂದ್ರೆ ಜ್ಞಾನ ಮಾರ್ಗ. ಜ್ಞಾನ ಅಂದ್ರೆ ಅಧ್ಯಯನ ಮಾಡೋದು. ಅಧ್ಯಯನ ಅಂತಂದ್ರೆ ಒಳ್ಳೆಯ ಪುಸ್ತಕಗಳನ್ನ ಓದ್ತಕ್ಕಂಥದ್ದು, ಇಂಥ ವಚನಗಳನ್ನ ಓದ್ತಕ್ಕಂಥ ಇದು ಜ್ಞಾನ ಮಾರ್ಗ. ಇದು ಮತ್ತೆ ಕ್ರಿಯಾ ಮಾರ್ಗ ಅಂತಂದ್ರೆ ಕರ್ಮ, ಜ್ಞಾನ. ಕರ್ಮ ಅಂತಂದ್ರೆ ಯಾವುದು ಅಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳು. ಈ ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳಿಂದ ಸಹಿತ ಅದು ಒಂದು ಭಕ್ತಿ ನಮ್ಮಲ್ಲಿ ಅಳವಡುತ್ತದೆ. ಅದಕ್ಕೆ ಈ ಮೂರು ರೀತಿಯಿಂದ ತಾವು ಈ ಒಂದು ಭಕ್ತಿಯ ಒಂದು ಆಚರಣೆಯನ್ನ ತಾವೆಲ್ಲ ಶರಣ ಬಂಧುಗಳು ಮಾಡಬೇಕು. ಅದಕ್ಕೆ ತಮಗೆ ಯಾರ ಹತ್ರನೂ ವಚನ ಪುಸ್ತಕಗಳಿಲ್ಲ ಅಂತಂದ್ರೆ ದಯವಿಟ್ಟು ತಾವು ಸಾಯಂಕಾಲ ನಮ್ಮ ಹತ್ರ ಸಣ್ಣ ಸಣ್ಣ ವಚನ ಪುಸ್ತಕಗಳದ ನಮಗೆಲ್ಲ ಕೊಡ್ತೀವಿ. ಹೋದ್ ಸಲ ಬಹಳ ಜನರಿಗೆ ಕೊಟ್ಟಿದ್ದೆವು. ಅದಕ್ಕೆ ತಮ್ಮ ಹತ್ರ ಇದ್ರೆ ಅದನ್ನ ತಗೊಂಡು ಓದ್ರಿ, ಇಲ್ಲ ಅಂತಂದ್ರೆ ಒಂದಿಷ್ಟು ವಚನಗಳು ಕೊಡ್ತೀವಿ. ಆ ವಚನ ಪುಸ್ತಕಗಳನ್ನ ನೀವು ಓದ್ರಿ. ನೀವು ಓದಿದ ಮೇಲೆ ನಿಮಗೆ ಅನಿಸ್ತದೆ ಎಷ್ಟು ಅದ್ಭುತವಾಗಿರ್ತಕ್ಕಂಥ ವಚನಗಳು, ಅಷ್ಟೊಂದು ಶಕ್ತಿ ಅದ ಅದರಲ್ಲಿ ಇರ್ತಕ್ಕಂಥದ್ದನ್ನ ನಿಮ್ಗೆ ಗೊತ್ತಾಗ್ತದೆ. ದಯವಿಟ್ಟು ಈ ಭಕ್ತಿ ಮಾರ್ಗದ ಜೊತೆನೆ ಆ ಒಂದು ಜ್ಞಾನ ಮಾರ್ಗವನ್ನು ನೀವು ಅನುಸರಿಸಬೇಕು. ಅದ್ರ ಜೊತೆನೆ ಧರ್ಮ ಮಾರ್ಗವನ್ನು ನೀವೆಲ್ಲ ಅನುಸರಿಸಿದ್ರಿ ಅಂದ್ರೆ ನೀವು ಮಾಡಿರ್ತಕ್ಕಂಥ ವ್ರತ ಅದು ಪೂರ್ತಿ ಪಕ್ವವಾಗಿ ಅದು ನಿಮ್ಗೆ ಫಲ ಕೊಡ್ತದ. ಅದರಿಂದ ನಿಮ್ಮ ಜೀವನದಲ್ಲಿ ನೀವು ಏನು ಬೇಕಂತ ಉದ್ದೇಶ ಇಟ್ಕೊಂಡು ಈ ವ್ರತವನ್ನ ನೀವು ಮಾಡ್ತಾ ಇದ್ದೀರೋ ಆ ಎಲ್ಲಾ ಉದ್ದೇಶವು ಈಡೇರಿಸ್ತಕ್ಕಂಥ ಶಕ್ತಿ ಬಸವಾದಿ ಶರಣರಲ್ಲಿ ಇರೋದ್ರಿಂದ ತಾವೆಲ್ಲರೂ ಈ ರೀತಿಯಾಗಿ ಆಚರಣೆಯನ್ನ ಮಾಡಬೇಕು. ಮತ್ತ ನಮ್ಮ ಮಕ್ಕಳು ಇಷ್ಟು ಸಣ್ಣ ಸಣ್ಣ ಮಕ್ಕಳು ನೋಡಿ, ಇವೆಲ್ಲ ವಚನಗಳು ಓದ್ಲಿಕ್ಕೆ ಬಂದು ಕುಂತಾರೆ, ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಎಲ್ಲ ಈ ಸಣ್ಣ ಮಕ್ಕಳಂದ್ರೆ ಹೆಂಗ ಅಂತಂದ್ರೆ ಅವರೆಲ್ಲ ಖಾಲಿ ಚೀಲ ಇದ್ದಾಗ ಈ ವಚನಗಳು ಅವ್ರ ಒಳಗ್ ತುಂಬಿಕೊಂಡ್ರಂದ್ರ ಅವ್ರ ಬದುಕು ಇಷ್ಟು ಸುಂದರ ಆಗ್ತದ, ಇಷ್ಟು ಸುಂದರ ಆಗ್ತದ ಅಂದ್ರೆ ಅವ್ರು ಇಷ್ಟು ಗಟ್ಟಿ ಆಗ್ಬಿಡ್ತಾರೆ ಜೀವನದಲ್ಲಿ. ಇಷ್ಟು ಗಟ್ಟಿ ಆಗ್ತಾರಂದ್ರೆ ಈ ಮಣ ಒಂದು ದೊಡ್ಡ ಅಲಾದ ಮರ ಬಲಿಷ್ಠ ಆಯ್ತು ಅಂದ್ರೆ ಎಂತ ಬಿರುಗಾಳಿ ಬೀಸಿದ್ರು ಅದಕ್ಕೆ ಏನಾಗಲ್ಲ, ಸ್ಥಿರವಾಗಿ ಹೆಂಗ್ ನಿಲ್ತದೋ ಅವರು ಸಹ ಜೀವನದಲ್ಲಿ ಎಂತಹ ಕಷ್ಟ ಬರಲಿ, ಏನೇ ಸಮಸ್ಯೆ ಬರಲಿ, ಏನಿದ್ರು ಸಹಿತ ಎದುರಿಸಿ ಅಚಲವಾಗಿ ನಿಲ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಆ ಮಕ್ಕಳಲ್ಲಿ ಬರ್ತದ. ಅದೇ ಶಕ್ತಿ ಸಾಮರ್ಥ್ಯ ನಮ್ಮೊಳಗೂ ಬರ್ತದೆ. ಅದಕ್ಕೆ ಮೊದಲು ನಾವು ಏನ್ ಮಾಡ್ಬೇಕು, ಅದನ್ನ ಅಧ್ಯಯನ ಮಾಡಬೇಕು ಮತ್ತು ಅದರಿಂದ ಬದುಕೋದನ್ನ ನಾವು ಕಲಿತೀವಂದ್ರೆ ಅಷ್ಟು ಸ್ಥಿರವಾಗಿ ನಿಲ್ತಕ್ಕಂಥ ಒಂದು ಹೆಮ್ಮರವಾಗಿ ನಾವೆಲ್ಲ ಬೆಳಿತೀವಿ. ಆ ಒಂದು ಬೆಳಿತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಈ ಎಲ್ಲ ಮಕ್ಕಳಿಗೆ ಬಸವಾದಿ ಶರಣರು ಕೊಡಬೇಕು. ಮತ್ತು ತಾವೇನು ಭಕ್ತಿಯ ಒಂದು ಆಚರಣೆ ಮಾಡ್ತೀರಿ, ತಮ್ಮೆಲ್ಲರಿಗೂ ಸಹ ಒಂದು ಆ ಭಕ್ತಿಯ ಮಾರ್ಗವನ್ನ ಬಸವಾದಿ ಶರಣರು ಕರುಣಿಸಿ ತಮಗೂ ಸಹ ಪಾವನವನ್ನ ಮಾಡಿ ಅಂತ ತಿಳ್ಕೊಂಡು ಬಸವಾದಿ ಶರಣರಲ್ಲಿ ಪ್ರಾರ್ಥನೆ ಮಾಡ್ತಾ ನೋಡಿ, ಅಪ್ಪವರು ನಿಮ್ಮ ಸಲುವಾಗಿ ಇಷ್ಟೆಲ್ಲ ಟೈಮ್ ಕೊಟ್ಟು ಸಮಯ ಕೊಟ್ಟು ನಿಮಗೆಲ್ಲ ಇಂಥ ಒಂದು ಭಕ್ತಿ ಮಾರ್ಗವನ್ನ ಹಚ್ಚಬೇಕು ಅಂತ ತಿಳ್ಕೊಂಡು ಇಷ್ಟೆಲ್ಲ ಒಂದು ಈ ವ್ರತಧಾರಿಗಳು ಯಾಕೆ ವ್ರತಗಳು ಮಾಡ್ತಾರೆ ಹೇಳಿ? ವ್ರತ ಮಾಡೋದಂದ್ರೆ ಈಗ ಫಸ್ಟಿಗೆ ನಾವು ಏನೇ ಒಂದು ನಮ್ಗೆ ಏನೋ ಒಂದು ಚಹಾ ಕುಡಿಯೋದು ಒಂದು ರೂಢಿ ಇರ್ತದೆ.
ಚಟ ಇರ್ತದೆ ನಮಗೆ. ಅದು ಒಟ್ಟು ಹೆಂಗೆ ಮಾಡಿದ್ರು ನೀವು ಬಿಡ್ಬೇಕಂದ್ರೆ ಬಿಡ್ಲಿಕ್ಕೆ ಸಾಧ್ಯನೇ ಆಗಲ್ಲ, ಅಷ್ಟು ಚಟ ಬಿದ್ದಿರ್ತದೆ. ಅವಾಗ ನಾವು ಒಂದು ವ್ರತ ಮಾಡ್ತೀವಿ, ಒಂದು 40 ದಿವಸ ಚಹಾ ಕುಡಿಯಲ್ಲ, ಒಂದು ವ್ರತ ಮಾಡ್ಕೊಳ್ತೀವಿ ನಮ್ಮನ್ನ ನಾವೇ ವ್ರತ ಮಾಡಿಕೊಂಡು ಒಂದು 40 ದಿವಸ ನಾವು ಆಚರಣೆ ಮಾಡಿದೀವಿ ಅಂದ್ರೆ ಅವಾಗ ಏನಾಗ್ತದೆ, ನಮ್ಮ ಮನಸ್ಸಿನಿಂದ ಆ ಚಹಾ ಕುಡಿತಕ್ಕಂಥ ಭಾವನೆ ದೂರ ಆಗ್ಬಿಡ್ತದೆ, ಕುಡಿಯೋಕೆ ಅನ್ಸಲ್ಲ ನಮ್ಗೆ. ಅವಾಗ ಇಷ್ಟು ಇಷ್ಟು ನಾವು ಬಿಟ್ಟು ಬಿಡ್ತೀವಿ, ಅದರಿಂದ ದೂರವಾಗಿ ಬಿಡ್ತೀವಿ. ಅದಕ್ಕೆ.